ಇದೆಲ್ಲ ಊರು ಕಂಪ್ಲೀಟ್ ಊರಾಗಿತ್ತು. ಆದರೆ ದರ್ಶನ್ ಸರ್ ಇದ್ದಂಥ ಒಂದು ಮನೆ, ಶ್ರುತಿ ಮೇಡಮು ಮತ್ತು ನಮ್ಮ ಪದ್ಮಾವಸಂತಿ ಮೇಡಮು, ತುಂಬ ಒಳ್ಳೊಳ್ಳೆ ಕಲಾವಿದರುಗಳಿದ್ರು. ಅವರು ಇರತಕ್ಕಂಥ ಒಂದು ಮನೆ ನೋಡಿ ವೀಕ್ಷಕರೇ, ಇದೇನೆ. ಇಲ್ಲೆಲ್ಲ ನಿಮಗೆ ಆ ಮೂವಿ ನೋಡಿದ್ರೆ ಫ್ರೇಮ್ಗಳು ಮ್ಯಾಚ್ ಆಗುತ್ತೆ. ವೀಕ್ಷಕರೇ, ಪಾರ್ಟ್ ಒನ್ ವಿಡಿಯೋಯಿಂದ ಪಾರ್ಟ್ ಫೈವ್ ವಿಡಿಯೋ ತನಕನೂ ಮಾಡಿದ್ದೀನಿ. ಈ ಒಂದು ವಿಡಿಯೋದಲ್ಲಿ ಜಸ್ಟ್ ಊರು ಊರಿನ ಒಂದು ಸೆಟ್ ಹೇಗಿತ್ತು ಅದನ್ನು ಮಾತ್ರ ನಾನು ತೋರಿಸ್ತಾ ಇರ್ತಕ್ಕಂಥದ್ದು. ಯಾಕಂದರೆ ನೀವು ಕೇಳ್ಬೋದು, ದರ್ಶನ್ ಸರ್ ಮನೆ ಆಗಿರ್ಬೋದು, ಕುಸ್ತಿ ಆಡಿರೋ ಜಾಗ ಆಗಿರ್ಬೋದು, ದರ್ಶನ್ ಸರ್ ಬಾವ ಅವ್ರ ಮನೆ, ಹಾಗೆ ಕಾಟೇರಮ್ಮ ಇರ್ತಕ್ಕಂಥ ಒಂದು ಕೊನೆ ಕ್ಲೈಮ್ಯಾಕ್ಸ್ ದೃಶ್ಯ ಪ್ರತಿಯೊಂದನ್ನು ವಿಡಿಯೋ ಮಾಡಿ ಫ್ರೇಮ್ ಟು ಫ್ರೇಮ್ ಮ್ಯಾಚ್ ಮಾಡಿದ್ದೀನಿ. ಈ ಒಂದು ವಿಡಿಯೋ ಕೊನೆ ವಿಡಿಯೋ. ಜಸ್ಟ್ ಆ ಒಂದು ಸೆಟ್ ಹೇಗೆ ಹಾಕಿದ್ರು, ಆ ಊರು ಹೇಗಿತ್ತು ಅನ್ನೋದು ಒಂದು ಪುಟ್ಟದಾಗಿ ಕೊನೆಯ ಒಂದು ವಿಡಿಯೋ ತೋರಿಸ್ತಾ ಇರ್ತಕ್ಕಂಥದ್ದು. ಇದರಲ್ಲಿ ಯಾವುದೇ ರೀತಿ ಫ್ರೇಮ್ನ ಮ್ಯಾಚ್ ಮಾಡ್ತಾ ಇಲ್ಲ. ನಿಮಗೆ ಅಡ್ರೆಸ್ಸು, ಇಲ್ಲಿ ಲೊಕೇಶನ್ಸ್ ಎಲ್ಲ ಬೇಕು ಅಂದರೆ ಪಾರ್ಟ್ ಒನ್ ವಿಡಿಯೋದಲ್ಲಿ ಕಂಪ್ಲೀಟ್ ಇದರ ಡೀಟೇಲ್ಸ್ ಹೇಳಿದ್ದೀನಿ, ಹೋಗಿ ಚೆಕ್ಔಟ್ ಮಾಡಿ. ಮೇಲ್ಗಡೆ ಐ ಕಾರ್ಡಲ್ಲಿ ಹಾಕಿರ್ತೀನಿ, ಲಾಸ್ಟಲ್ಲಿ ಎಂಡ್ ಸ್ಕ್ರೀನಲ್ಲಿ ಆ ಕಾಟೇರ ಚಿತ್ರದ ಎಲ್ಲ ಎಪಿಸೋಡ್ನೂ ಹಾಕಿರ್ತೀನಿ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಕ್ಲಿಕ್ ಮಾಡಿ ನೋಡಿ ಅಂತ ಹೇಳ್ತಾ, ನಮ್ಮ ಕಲಾರಂಗ ಟಿ ವಿನಲ್ಲಿ ಇದೇ ರೀತಿ ಮತ್ತೆ ಹಳೇ ಒಂದು ಸಿನಿಮಾಗಳ ಶೂಟಿಂಗ್ ಜಾಗಗಳು, ಹೊಸ ಸಿನಿಮಾಗಳ ಶೂಟಿಂಗ್ ಜಾಗಗಳು ಹಾಗೂ ಸೀರಿಯಲ್ ಶೂಟಿಂಗ್ ಸ್ಪಾಟ್ಗಳನ್ನ ತೋರಿಸ್ತಾ ಇರ್ತೀವಿ. ವೀಕ್ಷಕರೆಲ್ಲ ನೋಡಿ ಪ್ರೋತ್ಸಾಹ ನೀಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ಊರಿನ ದೃಶ್ಯವನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಖುಷಿ ಆಯಿತು ಅಂದರೆ ಕೊನೆಯಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಹೊಸ್ದಾಗಿ ಯಾರಾದರೂ ವಿಸಿಟ್ ಮಾಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಊರಿನ ವಾತಾವರಣ ನೋಡ್ಕೊಬರೋಣ ಬನ್ನಿ ವೀಕ್ಷಕರೇ.
ನೋಡೋದ್ರಲ್ಲ ವೀಕ್ಷಕರೇ, ಇಷ್ಟು ಈ ಒಂದು ಊರಿನಲ್ಲಿ ಯಾವ್ಯಾವುದು ಮನೆ ಎಲ್ಲೆಲ್ಲಿದೆ ಇದನ್ನೆಲ್ಲ ನೋಡಿದ್ರಿ. ಇದೊಂದು ಸೆಟ್ಟು ಆದರೂ ಅದ್ಭುತವಾಗಿ ಹಾಕಿದ್ರು. ಆಗ್ತಾ ಒಂದು ಸೆಟ್ಟು ಹುಡುಗರುಗಳಿಗೆಲ್ಲ ಒಂದು ಸ್ಪೆಷಲ್ ಥ್ಯಾಂಕ್ಸ್ನ ಹೇಳ್ತಾ, ಹಾಗೆ ನಿಮಗೆ ಯಾವುದಾದ್ರೂ Shooting spot ಗೊತ್ತಿದ್ರೆ ನಮ್ಮ ನಂಬರ್ಗೆ ನೀವು ಕಮೆಂಟ್ ಮಾಡ್ಬೋದು, ನಾ ಯಾವ ಊರು ಎಲ್ಲಿದೆ ಅಂತ ಹೇಳಿ. ಆ ಒಂದು ವಿಡಿಯೋ ಮಾಡುವಾಗ ನಿಮ್ಮ ಹೆಸರನ್ನ ಹೇಳಿ ನಾವು ಒಂದು ವಿಡಿಯೋನ ಶುರು ಮಾಡ್ತೀವಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ನಾವು ನಿಮ್ಗೆ ಸಿಗ್ತೀವಿ. ಅಲ್ಲಿವರೆಗೂ ಎಲ್ಲರಿಗೂ take care, bye, thank you all, love you all ವೀಕ್ಷಕರೇ. ಕಾಟೇರ ಚಿತ್ರದ ಎಲ್ಲ ಎಪಿಸೋಡ್ಗಳನ್ನು ಈಗ ಎಂಡ್ ಸ್ಕ್ರೀನಲ್ಲಿ ಹಾಕ್ತೀನಿ, ನೋಡ್ಕೊಳ್ಳಿ ವೀಕ್ಷಕರೇ. Thank you, bye.